ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಆಡಳಿತ ಯಂತ್ರ ಸಂಪೂರ್ಣವಾಗಿ ಕುಸಿದಿದೆ ಎಂದು ಬಿಜೆಪಿ ನೂತನ ಜಿಲ್ಲಾಧ್ಯಕ್ಷ ಕೆಟಿ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಚಳ್ಳಕೆರೆ ನಗರದಲ್ಲಿ ಅಧಿಕಾರಿಗಳು ಮನಸೋ ಇಚ್ಛೆ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಇನ್ನು ಪ್ರತಿಯೊಂದು ಸಾರ್ವಜನಿಕರ ಕಡತಗಳಿಗೂ ತಿಂಗಳಾನುಗಟ್ಟಲೆ ಅಲೆಯುವಂತೆ ಪರಿಸ್ಥಿತಿ ಬಂದೊದಗಿದೆ. ಇನ್ನು ಪ್ರತಿ ಕೆಲಸಗಳಿಗೂ, ಪ್ರತಿ ಸಾರ್ವಜನಿಕ ಕೆಲಸಗಳಿಗೂ ಲಂಚ ಎಂಬ ಕೋಪಕ್ಕೆ ಸಾರ್ವಜನಿಕರು ಸಿಲುಕಿದ್ದಾರೆ. ನಗರದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕುತ್ತಿದೆ. ಆದರೆ ಸ್ಥಳೀಯ ಶಾಸಕರು ಇದ್ಯಾವುದೂ ನಮಗೆ ಸಂಬಂಧವೇ ಇಲ್ಲ ಎಂಬಂತೆ ಬಂದು ಹೋಗುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಇನ್ನು ನಗರಸಭೆ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹೀಗೆ ಹಲವು ಸಾರ್ವಜನಿಕ ಸಂಪರ್ಕಿಸುವ ಸರ್ಕಾರಿ ಇಲಾಖೆಗಳು ಭ್ರಷ್ಟಾಚಾರದಲ್ಲಿ ತೊಡಗಿವೆ. ಆದ್ದರಿಂದ ಇಲ್ಲಿ ಶಾಸಕರ ಮಾತಿಗೆ ಕಿಮ್ಮತ್ತು ಇಲ್ಲದೆ ಅಧಿಕಾರಿಗಳು ವರ್ತಿಸುತ್ತಿದ್ದಾರೆ ಎಂದು ಕಿಡಿಕಾರಿದ್ದಾರೆ.
ಸಂಪೂರ್ಣ ಕುಸಿತೋಗಿದೆ. ಇವತ್ತು ಯಾರೊಬ್ಬ ಸಾಮಾನ್ಯ ಮನುಷ್ಯ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ತಾಲೂಕು ಆಫೀಸ್ಗೆ ಹೋಗ್ಲಿ, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿ, ನಗರಸಭೆಗೆ ಹೋಗ್ಲಿ, ಇವತ್ತು ಎಲ್ಲಾ ಕಡೆಯಲ್ಲೂ ಒಂದು ಸಣ್ಣ ಕೆಲಸ ಆಗ್ಬೇಕಂದ್ರೂ ಇವತ್ತು ಲಂಚದ ಇಲ್ಲ ಹಣವನ್ನ ಭ್ರಷ್ಟಾಚಾರ ತಾಂಡವ ಆಗ್ತಕ್ಕಂಥದ್ದು. ಯಾವುದೇ ಅಧಿಕಾರಿಗಳು ಇಲ್ಲಿ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಶಾಸಕರ ಹಿಡಿತದಲ್ಲಿಲ್ಲ, ಯಾರು ಅವ್ರ ಮಾತನ್ನು ಕೇಳ್ತಾ ಇಲ್ಲ. ಹಾಗಾಗಿ ಇವತ್ತು ಸಂಪೂರ್ಣ ಸರ್ಕಾರಿ ಆಡಳಿತ ಯಂತ್ರ ಕುಸಿತೋಗಿದೆ. ಇವತ್ತು ಶಾಸಕರು ಬರ್ತಾರೆ, ಹೋಗ್ತಾರೆ, ಆದ್ರೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಾಗಿ ಇವತ್ತು ಕೆಲಸ ಕಾರ್ಯಗಳು ಜನರ ಸಾಮಾನ್ಯರು ಮಾಡಬೇಕು ಅನ್ನೋದು ಒಂದು ಸೂಚನೆಯನ್ನು ಅವ್ರು ಕೊಡ್ತಾ ಇಲ್ಲ. ಅಧಿಕಾರಿಗಳು ಶಾಸಕರ ಮಾತನ್ನು ಕೇಳ್ತಾ ಇಲ್ಲ, ಆ ಶಾಸಕರ ಮಾತು ಅಧಿಕಾರಿಗಳು ಕೇಳ್ತಾ ಇಲ್ಲ. ಇವತ್ತು ಸಾಮಾನ್ಯ ಜನರು ಇವತ್ತು ನಗರಸಭೆಗೆ ಹೋದ್ರೆ ಒಂದು ಸಣ್ಣ ಕೆಲಸ ಆಗ್ಬೇಕಂದ್ರೂ ಆರಾರು ತಿಂಗಳು ವರ್ಷಗಟ್ಟಲೆ ಅಲೀತಕ್ಕಂಥ ಕೆಲಸ ಪರಿಸ್ಥಿತಿ ಇವತ್ತು ಚಳ್ಳಕೆರೆ ನಗರದಲ್ಲಿ ನಿರ್ಮಾಣ ಆಗಿದೆ. ಇವತ್ತು ಚಳ್ಳಕೆರೆ ನಗರದಲ್ಲಿ ಆಡಗಲೆ ಕಳ್ಳರುಗಳು ಇವತ್ತು ಮನೆ ನುಗ್ತಕ್ಕಂಥ ಪರಿಸ್ಥಿತಿ ಇವತ್ತು ನಗರದಲ್ಲಿ ನಿರ್ಮಾಣ ಆಗಿದೆ. ಯಾವಾಗ ಇವತ್ತು ನೀವು ವಾಸವಿ ಕಾಲೋನಿ ಇರ್ಬೋದು, ಇಲ್ಲಾಂದ್ರೆ ನಮ್ಮ ಕುಬೇರ್ ನಗರ ಇರ್ಬೋದು, ಯಾವ್ದನ್ನ ನೀವು ಏರಿಯಾಗಳಿಗೆ ಹೋಗ್ರಿ, ಇವತ್ತು ಆಡಗಲೇನೆ ಕಳ್ಳರು ಮನೆಗಳಿಗೆ ನುಗ್ತಾ ಇದ್ದಾರೆ ಚಳ್ಳಕೆರೆ ನಗರದಲ್ಲಿ. ಅಂದ್ರೆ ಇಲ್ಲಿ ಪೊಲೀಸಿನ ವ್ಯವಸ್ಥೆ ಹೇಗಿದೆ, ಶಾಸಕರಿಗೆ ಇವೆಲ್ಲ ಗೊತ್ತಾಗ್ತಾ ಇಲ್ಲ. ಅದನ್ನ ಹತೋಟಿಗೆ ತರಬೇಕು, ಅಧಿಕಾರಿಗಳಿಗೆ ಗದರಿಸಿ ಬಡವರ ಕೆಲಸ ಮಾಡಬೇಕು ಅನ್ನೋ ಒಂದು ಸಾಮಾನ್ಯ ಜ್ಞಾನವನ್ನು ಸಹ ಶಾಸಕರಿಗಿಲ್ಲ ಇವತ್ತು ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ. ಹಾಗಾಗಿ ಇವನ್ನೆಲ್ಲ ಇಟ್ಕೊಂಡು ಮುಂದಿನ ನಮ್ಮ ಈ ಒಂದು ಶಾಸಕರ ಈ ಒಂದು ದುರಾಡಳಿತ ಇರ್ಬೋದು, ನಮ್ಮ ತಾಲೂಕ್ ಪಂಚಾಯತಿ ಇಒ ಆಫೀಸ್ ಇರ್ಬೋದು, ನಗರಸಭೆ ಇರ್ಬೋದು, ಮತ್ತೆ ಯಾವುದೇ ಪೊಲೀಸ್ ಸ್ಟೇಷನ್ ಇರ್ಬೋದು, ಎಲ್ಲ ಕಡೆಯಲ್ಲಿ ಏನು ಭ್ರಷ್ಟಾಚಾರ ತಾಂಡವಾಡ್ತಿದೆ ಇವನ್ನೆಲ್ಲ ಮುಂದಿಟ್ಕೊಂಡು ಮುಂದಿನ ನಮ್ಮ ಏನು ಜವಾಬ್ದಾರಿ ತಗೊಂಡಿದ್ದೀವಿ. ನಾವೆಲ್ಲ ಇದ್ರ ವಿರುದ್ಧ ಜನ ಹೋರಾಟ ಮಾಡಬೇಕಾಗ್ತದೆ. ಈ ಕಾಂಗ್ರೆಸ್ನ ದುರಾಡಳಿತವನ್ನ ಜನರಿಗೆ ತಿಳಿಸಿ ಅವರಿಗೆ ಜಾಗೃತಿ ಮೂಡಿಸಿ ಮುಂದಿನ ದಿನದಲ್ಲಿ ಇವರಿಗೆ ಒಂದು ತಕ್ಕ ಪಾಠ ಕಲಿಸಲೇಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ಒಂದು ಚಳ್ಳಕೆರೆ ಜನತಾ ಪಾರ್ಟಿಯ ಒಬ್ಬ ಶಾಸಕನಾಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸಂಘಟನೆಯನ್ನ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ
ಇದೇ ಸಂದರ್ಭದಲ್ಲಿ ಬಿಜೆಪಿ ಮಂಡಲದ ತಾಲೂಕು ಅಧ್ಯಕ್ಷ ಸುರೇಶ್, ರಾಮದಾಸ್, ಸೋಮಶೇಖರ್ ಹಾಗೂ ಇನ್ನಿತರರು ಹಾಜರಿದ್ದರು.
ಇವತ್ತು ವಸತಿ ಇಲಾಖೆಯಲ್ಲಿ ನೇರವಾಗಿ ಕಾಂಗ್ರೆಸ್ ಶಾಸಕನೇ ಇವತ್ತು ವಸತಿಯಲ್ಲಿ ನಾನು ಲೆಟರ್ ಕೊಟ್ಟಿರ್ತಕ್ಕಂಥ ಕೊಟ್ಟರೆ ಮನೆಗಳು ಸ್ಯಾಂಕ್ಷನ್ ಆಗ್ತಾ ಇಲ್ಲ, ಆದರೆ ಯಾರೋ ಒಬ್ರು ಹೋಗಿ ಹಣವನ್ನು ಕೊಟ್ಟರೆ ಪರ್ಸೆಂಟೇಜ್ ಕೊಟ್ಟು ಅವರಿಗೆ ಮನೆಗಳು ಕೊಡ್ತಾ ಇದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನು ಮಾಡಿದ್ದಾರೆ ಕಾಂಗ್ರೆಸ್ ಶಾಸಕ. ಹಾಗೇನೆ ಇವತ್ತು ವಾಲ್ಮೀಕಿ ಹಗರಣ ಇರ್ಬೋದು, ಹಾಗೆ ಇವತ್ತು ನಮ್ಮ SC ST ಅನುದಾನವನ್ನ ನಾವು ಬಜೆಟ್ ಮುಂದೆ ಒಂದು ದೊಡ್ಡ ಹೋರಾಟ ಮಾಡಿದ್ವಿ ಜಿಲ್ಲೆಯಲ್ಲಿ. ಇವತ್ತು ಏನು SC ST ಸಮುದಾಯಕ್ಕೆ ನೀವು ಹಣವನ್ನು ಇಡ್ತೀರ ಅಭಿವೃದ್ಧಿಗೋಸ್ಕರ, ಅದನ್ನು ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳಿಗೆ ಬಳಸಬೇಡಿ, ಅದು SC ST ಸಮುದಾಯಗಳಿಗೆ ಅನ್ಯಾಯ ಆಗ್ತಾ ಇದೆ. ಇವತ್ತು ಕಡ ಬಡವರಿಗೆ ಒಂದು ಮನೆ ಕಟ್ಟಬೇಕಾಗ್ತದೆ, ಗಂಗಾ ಕಲ್ಯಾಣಿ ಯೋಜನೆ ಕೊಡಬೇಕಾಗ್ತದೆ, ಇಲ್ಲ ನೇರ ಸಾಲ ಒಂದು ಸವಲತ್ತುಗಳು ಕೊಡಬೇಕಾಗ್ತದೆ, ಅದು ಆಗ್ತಾ ಇಲ್ಲ, ನಮಗೆ ವಂಚನೆ ಆಗ್ತದೆ ಅಂತ ಹೇಳಿ ನಾವು ಬಹಳಷ್ಟು ದೊಡ್ಡ ಹೋರಾಟ ಮಾಡಿದ್ವಿ. ಆದರೂ ಸಹ ಕಾಂಗ್ರೆಸ್ ಸರ್ಕಾರದ ಒಂದು ಧೋರಣೆಯಿಂದ ಮತ್ತೆ ನಮಗೆ ಅನ್ಯಾಯ ಆಗ್ತಕ್ಕಂಥದ್ದು. 2 ವರ್ಷದಲ್ಲೂ ಸಹ ನಮಗೆ ಅಭಿವೃದ್ಧಿಗೆ SC ST ಅನುದಾನ ಏನು ಇದೆ ಅದು ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಆಗ್ತಾ ಇದೆ. ಅದರ ವಿರುದ್ಧನೂ ಸಹ ನಾವು ಹೋರಾಟವನ್ನು ಮಾಡಿದ್ವಿ. ಇವತ್ತು ವಾಲ್ಮೀಕಿ ಹಗರಣದ ನಿಗಮದ ಹಣವನ್ನು ನೇರವಾಗಿ ಒಂದು ಯಾವ ಹೋಟ್ಲುಗಳಿಗೆ, ಬಾರ ಒಂದು ಖಾತೆಗಳಿಗೆ ಹಾಕಿ ಅಲ್ಲಿಂದ ಚುನಾವಣೆಗೆ ಹಣವನ್ನು ದುರ್ಬಳಕೆ ಮಾಡಿರ್ತಕ್ಕಂಥದ್ದು, ಅದನ್ನು ನೇರ ಹೊಣೆಯನ್ನು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗಿದೆ. ಆದರೆ ಯಾವುದೋ ಒಬ್ಬ ಮಂತ್ರಿಯನ್ನು ರಾಜೀನಾಮೆ ಕೊಟ್ಟು ಅವರು ಮೂಗಿಗೆ ತುಪ್ಪ ಹಚ್ಚತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿದ್ರು. ಹಾಗೇನೆ ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಹಾಗೇನೆ ಇವತ್ತು ಸ್ಥಳೀಯ ಇವತ್ತು ಏನಾಗ್ತಿದೆ ಅಂದ್ರೆ, ಇವತ್ತು ನಮ್ಮ ಚಳ್ಳಕೆರೆ ನಗರದಲ್ಲಿ ಇವತ್ತು ತಾಲೂಕ್ ಪಂಚಾಯತಿಗೆ ಹೋಗ್ಲಿ, ನಗರಸಭೆಗಳಿಗೆ ಹೋದ್ರೂ ಇವತ್ತು ಜನರಿಗೆ ಯಾವ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಇವತ್ತು ಚಳ್ಳಕೆರೆಯಲ್ಲಿ.